ರೂಪಾಯಿ ಬಿಡಲ್ಲ. ಈ ಕಂಪ್ಲೇಂಟ್ ಎಷ್ಟು ದೌರ್ಜನ್ಯ ಅನುಭವಿಸಿದ್ದೀನಿ ಅದಕ್ಕೆ ಎಷ್ಟೇ ಈ ಥರಗಳು ಆದ್ರೆ ಅಲ್ಲೆಲ್ಲ ಹೋಗ್ತೀನಿ. ಸಮಯ ಇಲ್ಲ, ಇವತ್ತು ಸಮಯ ಇಲ್ಲ ನಮಗೆ. ಇಲ್ಲ ಅಂದ್ರೆ ನಾನು ಬರ್ತಾ ಇದ್ದೆ. ಎಷ್ಟೇ ನೀವು ಕಂಪ್ಲೇಂಟ್ ಕೊಡಿ ಕಿರ್ಚ್ತಾರೆ, ಎಷ್ಟೇ ನೀವು ಹೇಳಿಕೆ ಕೊಡಿ, ರಕ್ತ ಸುರಿತಾ ಇದ್ರು ಹೋಗಿ ನೋಡಿದ್ರು ಏಯ್ ಏನಮ್ಮ ಬಿಚ್ಚಿ ತೋರಿಸಿ ಅಂತಾರೆ.
ಇಲ್ ಬಾಪ,
ರಕ್ತ ಸುರಿತಾ ಇದೆ ನೋಡಿ ಸರ್, ಇದನ್ನ ಟೆಸ್ಟ್ ಮಾಡಿಸಿ ಫಿಂಗರ್ ಪ್ರಿಂಟ್ಸ್ ಮಾಡಿ ನಾನು ಎಳ್ಕೊಂಡಿದ್ದವ್ರು ಯಾರು ಅಂದ್ರೆ ಮಾಡಲ್ಲ.
ಹತ್ರ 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 ಬಾ, ಮಾತಾಡ್ತೀರಾ? ಇರ್ಲಿ ಬಾ, ಚಪ್ಪಲಿ ಇದ್ರೆ ಬಾರ.
ಒಂದ್ ಹೆಣ್ಣು ಒಂಟಿಯಾಗಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರೇ ದೌರ್ಜನ್ಯ.
ಎಲ್ಲರಿಗೂ ಶರಣು. ಮಂಡ್ಯ ಎಸ್ ಪಿ ಆಫೀಸ್ ಮುಂದೆ ನಾವೆಲ್ಲರೂ
ಬರ್ತೀನಿ ಅಣ್ಣ ನಾನು.
ಏನು ಜೀವಪರ ಇರುವಂತವ್ರು ಎಲ್ಲರೂ ಕೂಡ ಧರಣಿ ಕೂತಿದ್ದೀವಿ. ಕಾರಣ ಇಷ್ಟೇ, ಹದಿನೇಳನೇ ತಾರೀಕು ಅನಿಲ್ ಕುಮಾರ್ ಅನ್ನುವಂಥ ಒಬ್ಬ ರೌಡಿ ಶೀಟ್ರು ಕೊಲೆಗಡಕ, ಅವನು ತೊಂದರೆ ಕೊಟ್ಟು ಒಬ್ರು ಅನುಮಾನಾಸ್ಪದವಾಗಿ ಸತ್ತಿದ್ದಾರೆ ಜಯಕುಮಾರ್ ಅನ್ನೋರು. ಅವನು ತೊಂದರೆ ಕೊಡ್ತಿದ್ದ ಅಂತ ಹದಿನಾರನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಜಯಕುಮಾರ್. ಯಾರು ಅನುಮಾನಾಸ್ಪದವಾಗಿ ಹದಿನೇಳನೇ ತಾರೀಕು ಸತ್ತಿದ್ದಾರೆ, ಅವರು ಹದಿನಾರನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕೆ ಆರ್ ಪೇಟೆ ಸ್ಟೇಷನ್ ಅಲ್ಲಿ. ಪೊಲೀಸ್ ಅವರು ಅವಾಗಲೇ ಇಮಿಡಿಯೇಟ್ ಆಕ್ಷನ್ ತಗೋಬೇಕಾಗಿತ್ತು. ಯಾಕಂದ್ರೆ ತೊಂದರೆ ಕೊಟ್ಟವನು ಅವನು ಮಾಮೂಲಿ ವ್ಯಕ್ತಿ ಅಲ್ಲ, ಅವನೊಬ್ಬ ಪೋಕ್ಸೋ ಕೇಸಲ್ಲಿ ಒಂದೂವರೆ ವರ್ಷ ಜೈಲಲ್ಲಿ ಇದ್ದವನು, ಮತ್ತೆ ಹತ್ತದ್ನೈದು ಕೇಸ್ ಹಾಕ್ಸ್ಕೊಂಡು ರೌಡಿ ಶೀಟರ್ ಆಗಿದ್ದವನು ಅವನು. ಇಂಥವನು ಅದರಲ್ಲೂ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ಗೆ ತೊಂದರೆ ಕೊಡ್ತಾನೆ ಅಂತಂದ್ರೆ ಪೊಲೀಸರು ಎಷ್ಟು ಅಲರ್ಟ್ ಆಗಿರ್ಬೇಕಾಗಿತ್ತು. ಇವ್ರ್ತೇನೆ ಅವ್ರ ಕಂಪ್ಲೇಂಟ್ ಅನ್ನ ಪರಿಗಣಿಸ್ತೇನೆ ಬಿಟ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವನು ಜೀವಂತವಾಗಿ ವೈದ್ಯರ ಸ್ಥಿತಿಲಿ ಸಿಕ್ಕಿದ್ದಾನೆ. ಹಾಗಾಗಿ ಈ ಒಂದು ಸಾವಿಗೆ ಸಂಪೂರ್ಣ ಹೊಣೆಗಾರರು ಈ ಪೊಲೀಸ್ನವರೇ. ಅವಾಗ ಡ್ಯೂಟಿಲಿದ್ದವರು ಪೊಲೀಸವರು ಅಂದ್ರೆ ಪಾಪ ಇಲ್ಲಿರೋ ಪೊಲೀಸವರು ಎಲ್ಲಾರು ಅಲ್ಲ, ಅವಾಗ ಡ್ಯೂಟಿಲಿದ್ದ ಆನಂದೇಗೌಡರು, ಚಲೂರ ಅವರನ್ನ ಅಮಾನತು ಮಾಡಿ ತನಿಖೆ ನಡೆಸಬೇಕು. ಆದ್ರೆ ಇಲ್ಲಿ ಯಾರು ಮಿನಿಸ್ಟ್ರು ಹೋಗ್ತಾರೋ ಇಲ್ಲ ಸರ್ಕಾರದ ವತಿಯಿಂದ ತನಿಖೆಗೆ ಹೋಗ್ತಾರೋ ಅವ್ರ ಜೊತೆಲಿ ಇವರೇ ಜೊತೆಲಿ ಹೋಗ್ತಾರೆ ಅಂತಂದ್ರೆ ಇದು ಯಾವ ರೀತಿ ತನಿಖೆ ನಡೆಯುತ್ತೆ? ಆಯ್ತು, ಇವರು ತಪ್ಪೇ ಮಾಡಿಲ್ಲ ಅಂತ ಅನ್ಕೊಳ್ಳೋಣ, ನೀವು ಅಮಾನತ್ ಮಾಡ್ಬಿಟ್ಟು ತನಿಖೆ ಮಾಡಿ, ತನಿಖೆ ಮಾಡ್ಬಿಟ್ಟು ಇವ್ರದ್ದೇನು ತಪ್ಪಿಲ್ಲ ಅಂದ್ಬಿಟ್ಟು ಆಮೇಲೆ ಅವ್ರಿಗೆ ಕೆಲಸ ಕೊಡಿ. ಮಾಡ್ತಾ ಇರೋದೇನು, ಆ ಏ ಅವ್ರ ಪಾಡ್ಗೆ ಅವರು ಮುಂದೆ ಕೆಲಸ ಮುಂದುವರ್ಸ್ಕೊ ಹೋಯ್ತಾ ಇರ್ಬೋದು. ಸುಮ್ಮನೆ ನಾವುಗಳು ಇಲ್ಲಿ ಆ ಕೆಲಸಗಳು ಬಿಟ್ಟು ದಿನ ಹರ್ಚ್ಕೊಂಡು ಕೂತಿರ್ಬೇಕಾ? ಹಾಗಾಗಿ ಎಸ್ ಪಿ ಅವರು ಈ ಖುದ್ದು ಇವ್ರೇನು ನಾಲ್ಕು ಜನ ಇದಾರೆ, ಇವರನ್ನ ಅಮಾನತ್ ಮಾಡಿ ತನಿಖೆ ಮಾಡಬೇಕು. ಹಾಗಾಗಿ ಎಲ್ಲ ಜನರು ಯಾರೆಲ್ಲ ಮಂಡ್ಯ ಸುತ್ತಮುತ್ತ ಹಳ್ಳಿಲಿ ಇದೀರಿ ಎಲ್ಲರೂ ಕೂಡ ಎಸ್ ಪಿ ಆಫೀಸ್ ಮುಂದೆ ಬಂದು ಈ ಧರಣಿಲಿ ಕೂತ್ಕೋಬೇಕು. ಇದನ್ನ ನಿರಂತರವಾಗಿ ಇವರನ್ನ ಅಮಾನತ್ ಮಾಡೋವರೆಗೂ ನಾವು ಕೊಂಡೊಯ್ತೀವಿ ಈ ಒಂದು ಧರಣಿ.